ವೇದಿಕೆ ಮೇಲೆ ಆಸೀನರಾದಂಥ ಶ್ರೀ ಭೀಮ್ ಸಿಂಗ್ ಮಹಾರಾಜರಲ್ಲಿ ನನ್ನ ನಮನಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾದಂಥ ಮಾಜಿ ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರು ಆತ್ಮೀಯರಾದಂಥ ಶ್ರೀ ಸೋಮನಾಥ್ ಬಾಗಲಕೋಟೆ ಅವರೇ, ಶ್ರೀ ವಿಠಲ್ ಮುಚ್ಚಂಡಿ ಅವರೇ, ತಹಶೀಲ್ದಾರಾದಂಥ ಶ್ರೀ ಸುರೇಶ್ ಚಾವರ್ ಅವರೇ, ಬಹಳಷ್ಟು ಶ್ರಮ ಹಾಕಿ ಇವತ್ತು ತಮ್ಮೆಲ್ಲರ ಪ್ರೀತಿಗೆ ಪಾತ್ರರಾದಂಥ ಮತ್ತು ನೀರನ್ನು ಬರಲಿಕ್ಕೆ ಹಗಲು ರಾತ್ರಿ ಶ್ರಮಿಸಿ ನೀರನ್ನು ತಲುಪಿಸಿದಂಥ ನಮ್ಮ ಅಸಿಸ್ಟೆಂಟ್ ಇಂಜಿನಿಯರ್ ಆದಂಥ ಕೇಂದ್ರ ಶ್ರೀ ಅಂಬಣ್ಣ ಹರಳಯ್ಯ ಅವರೇ, MIನ ಸಣ್ಣ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಸಣ್ಣ ನೀರಾವರಿ ಖಾತೆಯ ಶ್ರೀ ವಿಜಯ್ ಮಂತೇಶ್ ವಸ್ತ್ರದವರೇ, ಶ್ರೀ ವಸಂತ ಅಂಗಡಿ ಅವರೇ, ಗಿರಮಲ್ ಮುಚ್ಚಂಡಿ ಅವರೇ, ಅರಕೇರಿಯ ನಮ್ಮ ಮುಖಂಡರಾದಂಥ ಶ್ರೀ ವೀರ್ ಪಾಟೀಲ್ರೇ, ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷ ಅಂತ ಸಿದ್ದು ಗೌಡ್ನವರೇ, ಹನುಮಂತ್ ಮುಚ್ಚಂಡಿ ಅವರೇ, ಲೋಗಾವಿಯ ದ್ರೋಣರಾದಂಥ ಶ್ರೀ ರಾಜುಗೌಡ ಪಾಟೀಲ್ ರೇ, ಬಿರಾದರ್ ಅವರೇ, ಅಪ್ಪುಗೌಡ ಬಗ್ಲಿ ಅವರೇ, ಯಶವಂತ್ ಕರಾತ್ ಅವರೇ, ಅಶೋಕ್ ರಾಠೋಡ್ ಅವರೇ, ತುಳಸಿದಾಸ್ ಪವಾರ್ ಅವರೇ, ಡಾಕ್ಟರ್ ಗುಲ್ಗಂಜಿ ಅವರೇ, ಶ್ರೀಮತಿ ಗೀತಾಂಜಲಿ ಪಾಟೀಲ್ ಅವರೇ, BT Rathod ಅವರೇ ಸೇರಿ ಎಲ್ಲ ವೇದಿಕೆ ಮೇಲಿದ್ದಂಥ ಎಲ್ಲ ಅವರಿವರಿಂದ ಎಲ್ಲ ಗಣ್ಯರೇ ಮತ್ತು ಪ್ರಮುಖವಾಗಿ ವೇದಿಕೆ ಮುಂದಿದ್ದಂಥ ಎಲ್ಲ ನನ್ನ ಆತ್ಮೀಯ ಹಿರಿಯರೇ, ತಾಯಂದಿರೇ, ಸಹೋದರ ಸಹೋದರಿಯರೇ, ಯುವಕ ಮಿತ್ರರೇ ಹಾಗೂ ಮಾಧ್ಯಮದ ಎಲ್ಲ ನನ್ನ ಸ್ನೇಹಿತರೆ, ಈ ಇಟಂಗ್ಯಾಳ ಕೆರಿ ಇತಿಹಾಸ ಬಹಳ ದೊಡ್ಡದು, ಯಾರು ಹೇಳಲಿಲ್ಲ. ನಾನು ಇಟಂಗಿಗಳ ಕೆರಿನೂ ಮಾಡಿಸಿದವನು ನಾನು. ಇಟಂಗ್ಯಾಳ ಕೆರಿ ಇದು ಹಿಂದೆ ನಮ್ಮ ಅಮ್ಮನವರಂತ ಲೀಲಾವತಿ ಪ್ರಸಾದ್ ಅವರು, ಲೀಲಾದೇವಿ ಪ್ರಸಾದ್ ಅವರು ಆಗಿನ ಟೈಮ್ ಹಿಡಿದುಕೊಂಡಿದ್ದು ಬೇಡಿಕೆ ಇತ್ತು. ಹೌದಾ? ಮುಂದೆ ಅದು ನಮ್ಮ ತೊರ್ವಿ ಕುಲಕರ್ಣಿ ಅವರು, ಜೋಶಿ ಅವರು,
ಜೋಶಿ ಅವ್ರು ಸರ್.
ಜೋಶಿ ಕುಲಕರ್ಣಿ,
ಎರಡು ಒಂದು.
ಕುಲಕರ್ಣಿ ಕುಲಕರ್ಣಿ ಜೋಶಿ ಅಂತ ಕುಲಕರ್ಣಿ ಹೇಳ್ತಾರೆ. ಒಟ್ಟು ನಿನಗಿಂತ ನಿಮ್ಮೂರಾಗಿಂತ ನಮ್ಗೆ ಜಾಸ್ತಿ ಗೊತ್ತು. ಅದು ಮುತ್ತೆ ಆಯ್ತು ಏನ್ರಿ, ಅವ್ರನ್ನೆಲ್ಲ ಒಪ್ಪಿಸಿ ನಾವು ಸುರುಗುಡ್ರೆಲ್ಲ ಇದು ಮಾಡಿಸಿ ಇದು ಮಾಡಿ ಮಾಡಿ ಮತ್ತೆ ಅವ್ರಿಗೆ ಸನ್ಮಾನ ಮಾಡಿಕೊಟ್ಟಿವಿ.
ಮುತ್ತೈದು.
ಅವರು ಕೂಡ ಇಲ್ಲಿ ದೇವಸ್ಥಾನ ಐತ ಊರು ಗುಡಿ ನರಸಿಂಹದೇವ್ರ ಗುಡಿ ಅಲ್ಪ ಇಲ್ಲಿ ಗುಡಿ
ಇಲ್ಲಿ ಹನುಮಾನ್ ದೇವ್ರಿಗೆ
ಗುಡಿ ಇದು ಕೊಟ್ಟರ ಮುಖ ಕೊಟ್ಟರ
ಹನುಮಾನ್ ದೇವ್ರ ಗುಡಿ.
ಹನುಮಂತೇವ್ರ ಗುಡಿ ಬೆಳ್ಳಿ ಇದು ಕೊಟ್ಟರು. ಹೌದಲ್ಲ?
ಬೆಳ್ಳಿ ಮೂರ್ತಿ ಕೊಟ್ಟಾರ, ನನಗೆ ಗೊತ್ತೈತಿ ನೋಡ್ರಿ, ಹಿಂಗ ಅದೇ ನಮ್ಮ ಊರಾನವ್ರು. ಅವಾಗ ಅದನ್ನ ಇಟ್ಟಂಗಿಹಾಳ ಕೆರೆ ಬಹಳ ವರ್ಷದಿಂದ ಕೋರ್ಟ ಕಚೇರಿ ಆಗಿ ಇದು ಆಗಿತ್ತು. ಅದ್ರ ಇಟ್ಟಂಗಿಹಾಳ ಕೆರೆ ಅದ ಮಾಡಿಸಿದ್ವಿ. ಬರ್ಬರ್ತಾ ಈಗ ಏನಾಗ್ಯದ ಅಂದ್ರ ಮಳಿ ಬರ್ತೈತಿ, ಕೆಲವು ಸಲ ಬರೋದಿಲ್ಲ. ಸ್ವಾಭಾವಿಕವಾಗಿ ಕೆರೆಗಳು ತುಂಬುವಂಥದ್ದೆಲ್ಲಾನು ಕೂಡ ಹಾಳಾಗೋಗ್ಯದ. ಇದಕ್ಕೆ ಕಾರಣನೂ ಅದ, ಈ ಎಲ್ಲಾ ಹಳ್ಳಗಳು ಒತ್ತುವರಿ ಆಗಿದಾವ. ಒಂದು ಮಳಿ ಬರಂಗಿಲ್ಲ, ಎರಡನೇದು ಹಳ್ಳಗಳೆಲ್ಲ ಒತ್ತುವರಿ ಆಗಿದಾವ. ಈಗ ಅದಕ್ಕೆ ಒಂದು ಸ್ಕೀಮ್ ಮಾಡೀನಿ. ಈ ಹಳ್ಳ ತುಂಬುವಂಥದ್ದು, ಹಳ್ಳದ ಈಗ ಕೆರೆ ತುಂಬುದಾಯ್ತಾ, ಮುಂದೆ ಹಳ್ಳ ತುಂಬುದು. ಈಗ ಬಹಳ ದಿವಸ ಒಂದು 3-4 ವರ್ಷ ಆಯ್ತು ನಾನು ಒಂದು ಯೋಜನೆಯನ್ನು ಮಾಡಿದ್ದೀನಿ. ಏನಂದ್ರ ಸುಮಾರು ನಮ್ಮ ಎಲ್ಲಾ ಬಿಜಾಪುರದಾಗ ಏನೋ ಕೆನಲ್ ಮಾಡಿದೀವಿ ಈಗ ನೆಟ್ವರ್ಕ್, ಅದು ಮುಳವಾಡ ಎತ್ತರ ಇರ್ಬೋದು, ತುಪ್ಸಿ ಇರ್ಬೋದು, ಯಾವುದೇ ಇರ್ಬೋದು. ಅದ್ರ ಮೂಲಕ ಅದ್ರ ಮ್ಯಾಗ ಏನು ಸುಮಾರು 165 ಹಳ್ಳಗಳು ಬರ್ತಾವ. ಆ ಹಳ್ಳಗಳಿಗೆ ಒಂದು ಔಟ್ಲೆಟ್ ಕೊಟ್ಟರು ಮಳೆಗಾಲ ಸಂದರ್ಭದಲ್ಲಿ, ಬೇಸಿಗೆ ಆಗಂಗಿಲ್ಲ, ಮಳೆಗಾಲದ ಸಂದರ್ಭದಾಗ ಏನು ವ್ಯರ್ಥವಾಗಿ ಫ್ಲಡ್ ಹಾಕಿರ್ತದಲ್ಲ ಮಳೆಗಾಲ ಟೈಮ್ನಾಗ, ಆ ಇದಕ್ಕೆ ಹಳ್ಳಗಳಿಗೆ ಇವತ್ತೊಂದು ದಿವಸ ಔಟ್ಲೆಟ್ ಕೊಟ್ಟು ಆ ಕೆರೆಗಳನ್ನ, ಆ ಹಳ್ಳಗಳನ್ನ ತುಂಬುವಂಥದ್ದು. ಅದು ಹಳ್ಳಗಳದ್ದು ಮೊದಲ ಎಲ್ಲ ಜಂಗಲ್ ಕಟ್ ಮಾಡ್ಬೇಕಾಗ್ತದೆ, ಒತ್ತುವರಿ ಎಲ್ಲ ತೆಗಿಬೇಕಾಗ್ತದ, ಸ್ವಲ್ಪ ಎಲ್ಲ ಅದ್ರ ನೀರ್ ಹರಿಯಾಕ ಇದು ಮಾಡ್ಬೇಕಾಗ್ತದ. ಮಾಡಿ ಬರೇ ಹಂಗ ಬರ್ರ ಅಂತ ಹರಿದು ಹೋಗುವಂಥದ್ದಲ್ಲ. ಅಲ್ಲೆಲ್ಲಿ 1000 ಮೊದಲ 500 ಮೀಟರ್ ಮಾಡಿದ್ವಿ. ನಮ್ ಜಗದೀಶ್ ರಾಠೋಡ್ರನ್ನು ಬಹಳ ಖರ್ಚು ಬರತ್ತದ ಅಂತ ಹೇಳಿ ಅದಕ್ಕೆ 1 ಕಿಲೋಮೀಟರ್ ಮಾಡ್ರಿ, 1000 ಮೀಟರ್ ಒಂದೊಂದು check dam, 1 metre check dam ಅಂದ್ರೆ ಒಂದು 1 ಮೀಟರ್ ಅಂದ್ರೆ 3.5 ಫೂಟ್
3.3.
3.5 ಫೂಟ್ ಆಗತ್ತೆ. 3.5 ಫೂಟ್ ಅಂದ್ರೆ ಅಲ್ಲಿ ನೀರು ಅದನ್ನ ಅಲ್ಲಿ ಇಳ್ಕೊಂಡು ಮುಂದೆ ಹೋಗ್ಕೋತ ಹೋಗ್ಬೇಕಾಗತ್ತೆ. ಈ 20 ಕಿಲೋಮೀಟರ್ ಹಳ್ಳ ಐತಂದ್ರ ಆ ಪ್ರತಿ 1000 ಮೀಟರ್ಗೆ ನೀರು ಇಂಕೋತ್ ಇಂಕೋತ್ ಹೋಗ್ಬೇಕು. ಅದನ್ನು ಕೂಡ ಇಟ್ಕೊಂಡಿದೀವಿ. ಅದನ್ನು ಕೂಡ ಈಗ ಮುಂದಿನ ದಿನಮಾನಗಳಲ್ಲಿ ಅದನ್ನು ಕೂಡ ಸ್ಯಾಂಕ್ಷನ್ ಕೊಟ್ಟು ಅದನ್ನ ಮಾಡಿಸುವಂತದ್ದಾಗ್ತದೆ. ತುಪ್ಸಿ ಬಬಲೇಶ್ವರಿ ಏತ್ ನೀರಾವರಿ, ಈ ತುಪ್ಸಿ ಬಬಲೇಶ್ವರಿ ಏತ್ ನೀವು ಎಲ್ಲ ಇಟ್ಟಂಗಿಹಾಳವರು, ಬಾಬಾನಗರ, ತಿಕೋಟ ಹೋಬಳಿ, ಕನ್ನಮಡಿ, ಬಾಬಾನಗರ, ಬಿಜ್ಜರಗಿ, ಲೋಗಾವ, ಸೋಮದೇರಟ್ಟಿ, ನೀವು ಯಾವ್ದು ಯೋಜನೆಗಳ ನೀವು ಇದ್ರಲ್ಲಿ ಅಡಿಯಲ್ಲಿ ಬರ್ತಿಲ್ಲ. ಮುಳವಾಡ್ನಾಗ ಬರಂಗಿಲ್ಲ, ಚಿಮ್ಮಲ್ಗ್ಯಾಗ ಉತ್ತರ ಬಸವಣ್ಣ ಬರಂಗಿಲ್ಲ, ಕೃಷ್ಣ ಮೇಲ್ಗಡೆ ಅಂತ ಮೂರನೇ ಇದ್ರಾಗ ನೀವು ಬರುದೇ ಇಲ್ಲ. ಯಾಕಂದ್ರೆ ನೀವು 640 ಮೀಟರ್ ಮ್ಯಾಗ ಅದ ಗುಡದಾಗ ನೀವು ರಾಜುಗೌಡ ನಿಮ್ಗೆ ಹೇಳ್ಬೇಕು, ಅವು ಎಲ್ಲ 600 ಮೀಟರ್ ಮ್ಯಾಲ 40 ಮೀಟರ್ ಮ್ಯಾಲ ಅದಿರಿ. ಮುಳವಾಡ ಯಾತ್ ನೀರಾವರಿ 640 ಮೀಟರ್ ಮುಗಿತದ. ಮೊದಲು 560, 590 ಇತ್ತು. ನಾನೇ ನೀರಾವರಿ ಬಂದ್ರೆ 640ಕ್ಕೆ ಅದನ್ನ ಫಿಕ್ಸ್ ಮಾಡಿದ್ರೆ 1.5 ಲಕ್ಷ ಹೆಚ್ಚಿಗಾಯ್ತು. ಅವಾಗ ಬಬಲೇಶ್ವರ ಹೋಬಳಿ ಕೂಡ ಕವರ್ ಆಯ್ತು. ಅತಿ ಎತ್ತರ ಪ್ರದೇಶ, ಇಲ್ಲಿ ನೀರು ಬರ ಕುಡ್ಯಾಕ್ ನೀರು ಕೊಟ್ರೆ ದೊಡ್ಡದಿತ್ತು ಮಾಸ್ತರ್, ಕುಡ್ಯಾಕ್ ನೀರು ಕೊಟ್ರೆ ಅದೇ ದೊಡ್ಡ ಸಾಧನೆ. ಇದಕ್ಕೊಮ್ಮೆ ಕನ್ನಡಿಗೆ ಕೆರೆ ತುಂಬಿಸ್ತೀನಿ ಅಂತ ಹೇಳಿದ. ಅವ ಒಬ್ರು ಹೇಳಿದ್ರು, ಕೃಷ್ಣಾ ನದಿ ಒಯ್ದು ಕನ್ನಡಿ ಕೆರೆ ತುಂಬ್ತಾರ ಮೂರ್ಖಂತಾರ ಅಂತ ಹೇಳಿ. ಹೌದಾ, ಮೂರ್ಖತನ ಮಾಡಿದೆ ನಾ. ಇವತ್ತು ಮೂರ್ಖತನ ಬರೀ ಕೆರೆ ತುಂಬುದಲ್ಲ, ಆ ಕನ್ನಡಿಯಲ್ಲಿ ಇವತ್ತು ಸಹ ಕೆನಾಲ್ ಮೂಲಕ ತುಮಕಿ ಭುವನೇಶ್ವರದಿಂದ ಈಗ FIC ನಡೀತಾವೆ, ಅದನ್ನ ನೀರಾವರಿ ಮಾಡಿದ್ವಿ. ಇವತ್ತು ಕೆರೆ ತುಂಬುದಪ್ಪ ದೂರ ಉಳಿತು.
ಅದು ಇದನ್ನ ತುಳಸಿ ಬಬಲೇಶ್ವರ ಮಾಡುವಾಗ ಬಹಳ ಇದರಿಂದ ಶ್ರಮ ಆಯ್ತು. ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಾನು ನೀರಾವರಿ ಮಂತ್ರಿ ಆಗಿದ್ದೆ 13ರಿಂದ 18. ನಾವು ಎಲ್ಲೋ ಗೋದಾವರಿ ಪೊಲಂ ಬೇಸಿನಾಗಿರುವಂತಹ ಉಳಿತಾಯದ ನೀರು ಬೇಕಲ್ಲ ಹಂಚಿಕೆ, ಆಮೇಲೆ ಉಳಿತಾಯ ನೀರೆಲ್ಲ ಮಾಡಿ 6.3 TMC, 6.8 6.3 6.3, 6.3 TMC. ಒಂದು ಸಾವಳಿಗೆ ಒಂದು 2.8 TMC ಹೋಗ್ತದ, ಉಳಿದಿದೆಲ್ಲ ನಿಮ್ಗೆ 5.5 TMC ನಿಮಗೆ. 5.5 TMC ಅಂದ್ರೆ ಸ್ವಲ್ಪ ತಿಳ್ಕೊಂಡ್ರೆ ನೀವು ಈ ಮಹದಾಯಿ ಹೋರಾಟ ನಡೆದಲ್ಲ ಈಗ, ಅವ್ರು 7.5 TMC ಸಲುವಾಗಿ 5 ಜಿಲ್ಲೆದವ್ರು ಹೋರಾಟ ಮಾಡ್ತಿದ್ರು. ಕಡೆ ಸಿಕ್ಕಿದಷ್ಟು 3.8 TMC ನೀರಿಗೆ ಮಹದಾಯಿದು. ನಿಮಗೂ ಸಿಕ್ಕಿದ್ದಷ್ಟಪ್ಪ 5.5 TMC. ನೀವೇನು ಒಂದ್ ದಿವಸ ಸ್ಟ್ರೈಕ್ ಮಾಡ್ಲಿಲ್ಲ, ನೀವೇನು ಒಂದ್ ದಿವಸ ಉಪವಾಸ ಮಾಡ್ಲಿಲ್ಲ, ಗುಡದಾಗಿದ್ದವ್ರು ನಿಮಗೆ ಫಾಯ್ದೆ. ಅದು ಎಷ್ಟು ಅವ್ರಿಗೆ 5 ಜಿಲ್ಲೆಗಳು ಕೂಡ ಹುಬ್ಳಿ ಧಾರವಾಡ ಕುಡಿ ನೀರು ಹಿಡ್ಕೊಂಡು 5 ಜಿಲ್ಲೆಗೆ ಮಹದಾಯಿದು. ನಿಮ್ದು ಒಂದೇ ತಾಲೂಕಲ್ಲ, ಹೋಬಳಿ ಈ ತಾಲೂಕಾಗಿತ್ತು, ಅದು ತಾಲೂಕನ್ನು ನಾನು ಮಾಡಿ. ಮುಂದೆ ಇದಕ್ಕೆ ಬೇಕಾಗಿದ್ದ ರೊಕ್ಕ ಎಷ್ಟಪ್ಪ? 4,000 ಕೋಟಿ ರೂಪಾಯಿ. 4,000 ಕೋಟಿ ರೂಪಾಯಿ ಒಂದು ಹೋಬಳಿ, ಒಂದು ಜಿಲ್ಲಾಗೆ 4,000 ಕೋಟಿ ರೂಪಾಯಿ ಸಿಗಂಗಿಲ್ಲ. ಒಂದು ಹೋಬಳಿಗೆ ನೀವು 4,000 ಕೋಟಿ ರೂಪಾಯಿ. ಅವಾಗ ನಮ್ಮ ಈಗಿನ ಮುಖ್ಯಮಂತ್ರಿಗಳು, ಅಂದಿನ ಮುಖ್ಯಮಂತ್ರಿಗಳು, ನಾ ಕ್ಯಾಬಿನೆಟ್ಗೆ ತುಳಸಿ ಬಬಲೇಶ್ವರ ಒಯ್ದಿದ್ನಿ. ನಮ್ಮ ರಾಕೇಶ್ ಸಿಂಗ್ ಅವರು ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ನೀರಾವರಿ. ಹೋದ ರಾಕೇಶ್ ಸಿಂಗ್ ಅವರು ನಮ್ಮ ಜಿಲ್ಲಾಧಿಕಾರಿ ಆಗಿದ್ದು, ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದಲ್ಲಿ. ಸರ್ ಇದ ಇದೇನು ಆಗೋದಿಲ್ಲ ಸರ್, 3,600 ಕೋಟಿ ರೂಪಾಯಿ ಹೆಂಗ್ ಕೊಡ್ತಾರ? ಆಗುದಿಲ್ಲ ಅದು. ಒಪ್ತಾರೆ, ಹೆಂಗೆ ಒಪ್ತಾರೆ? ಕ್ಯಾಬಿನೆಟ್ CM ಒಪ್ಪಾಗಿಲ್ಲ, ಯಾವ ಉಳಿದ ಮಿನಿಸ್ಟರ್ ಒಪ್ಪಾಗಿಲ್ಲ ಅಂತ ಕೊಡ್ಲಿಕ್ಕೆ ಮತ್ತೆ ಒತ್ತ ರಾಜೀನಾಮೆ ಕೊಟ್ಟು ಹೊರಬೇಕಾಗತ್ತೆ. ಹಾಗಾದ್ರೆ ಅದೇ ಪ್ರಕಾರ ನೀವು ರಾಜೀನಾಮೆ ಕೊಟ್ಟು ಹೊರ ಬರ್ಬೇಕಾಗೈತೆ ಫಿಕ್ಸ್ ಅಂತ ಹೇಳಿದ್ರು. ಮುಂದೆ ನಾವು ಕ್ಯಾಬಿನೆಟ್ಗೆ ಹೋದಿವಿ, ಮುಖ್ಯಮಂತ್ರಿ ನೋಡಿದ್ರು, MB Patil ನೋಡ್ತಾ ಇರ್ತಾನೆ ಪಾಸ್, ಅವ್ರೇನು ಒಂದು ಶಬ್ದ ಪಾತ ಮಾಡ್ಕೊಳಪ್ಪ ನೀನು ಅಂದ್ರೆ 3-4 ಸಾವಿರ ಕೋಟಿ ರೂಪಾಯಿ ಸಿಗುತ್ತಲ್ಲ. ಆಮೇಲೆ ನೀರು ಎತ್ತಾಕ ಈ ಮಾಧ್ಯಮದವ್ರು ಕೂತಾರಿಲ್ಲಲ್ಲ, ಇವ್ರಿಗೆ ಗೊತ್ತಾಗಬೇಕು ಅಂತ. ನರೇಂದ್ರ ಮೋದಿ ಅವರು 2014ರಾಗ ಪ್ರಧಾನಮಂತ್ರಿ ಆಗ ಗುಜರಾತ್ ಚೀಫ್ ಮಿನಿಸ್ಟರ್ ಆಗಿದ್ರು ಅವಾಗ, ಪ್ರಧಾನಮಂತ್ರಿ ಕ್ಯಾಂಡಿಡೇಟ್. ಅವಾಗ ಒಂದು ಅಡ್ವರ್ಟೈಸ್ಮೆಂಟ್ ನೋಡಿ ನಾನು, ನೀವು ನೋಡಿರಿ, ಫ್ರಂಟ್ ಪೇಜ್ ಅಂದ್ರ ಅವರು ಕೈ ಮಾಡಿದ್ರಿ ಹಿಂಗ್ ಪೈಪ್ನಾಗ, ಒಂದು ಪೈಪ್ನಾಗ ಹಿಂಗ್ ಕೈ ಅಂದ್ರ 7 ಫೂಟ್ ಪೈಪ್ ಅದ ಅಂತ. ಅವ್ರು ದೊಡ್ಡವರು ಮುಖ್ಯಮಂತ್ರಿ ಆಗಿದವರು, ಈಗ ಪ್ರಧಾನಮಂತ್ರಿ ಆಗಿದಾರ, ದೊಡ್ಡ ಶಕ್ತಿ ಅವರು. ನಮ್ ತುಳಸಿ ಬಬಲೇಶ್ವರ ಪೈಪ್ ಇಟ್ರಿ ಎಷ್ಟು ಸಾವುಕಾರ?
13 ಫೂಟ್ ಒಂದ್ರಿ, ಒಂದು 8 9 ಫೂಟ್ 8 ಫೂಟ್ ಒಂದು ಸರ್.
13 ಫೂಟ್.
ನರೇಂದ್ರ ಮೋದಿ ಒಂದು 7 ಫೂಟ, ನಮ್ದು 13 ಫೂಟ್. ಅಂದ್ರೆ ಒಬ್ಬರು ನರೇಂದ್ರ ಮೋದಿ ಇಲ್ಲ, ಇನ್ನೊಬ್ಬರು ನರೇಂದ್ರ ಮೋದಿ. ಎರಡು ಅಟ್ಟಕೆಂದ್ರಾಗ ಮಗ್ಗಲ್ಕೊಂಡು ಮತ್ತೆ ಎಟ್ಟದ ಎಟ್ಟದ 7.5 ಫೂಟ್ ಅದ, 8 ಫೂಟ್ ಅದ.
8 ಫೂಟ್ ಸರ್, 8 ಫೂಟ್, 8 ಫೂಟ್ ಸರ್.
ಅದೊಂದು 3 ನರೇಂದ್ರ ಮೋದಿ ಎಷ್ಟು ಪೈಪ್. ನಮ್ ಗದಗಿನ ಸ್ವಾಮಿಗಳು ಬಂದಿದ್ರು ಅವಾಗ, ನಾವು ಏನೋ ಕಾರ್ಯಕ್ರಮ ಆಯ್ತು, ನಾವು ಬರ್ಲಿಕ್ಕೆ ಆಗ್ಲಿಲ್ಲ ಪೂಜೆ.
ನಾವು ಹೋಗಿದ್ದೆವು ಸರ್.
ಸೋಮನಾಥ್ ಸಾವ್ಕಾರು ಎಲ್ಲಾರು ಕೂಡಿದ್ರು, ಎಲ್ಲರೂ ನಾಡಗೌಡರು ಎಲ್ಲರೂ ಕೂಡಿ ಏನ್ ಮಾಡಿದ್ರು, ಗದಗಿನ ದೊಡ್ಡ ಸ್ವಾಮಿಗಳನ್ನ ಕರ್ಕೊಂಡು ಹೋದ್ರು. ಈಗಿಲ್ಲ ಅವರು, ಲಿಂಗಾಯತರಾಗಿದ್ದಾರೆ. ಅವ್ರ ಭಾಷೆ ಸ್ವಲ್ಪ ಎಲ್ಲ ಜವಾರಿ ಭಾಷೆನೇ. ಅವರು ಬಿಜಾಪುರದವ್ರ ಮೂಲ ಪೂರ್ವಾಶ್ರಮ. ಅವ್ರು ಹೋಗಿ ಪೈಪ್ ಬಂದು ಇಳಿಸಿದ್ನ ಪೈಪ್ ಯಪ್ಪ ಎಂತ ಅನಗಡದವ್ರು ಪೈಪ್ ಅದು ಅನಗಡ ಅನಗಡ ನಾನು ಹೇಳಿದ ಎಂತ ಅನಗಡ ಪೈಪ್ ಮಾಡಿದ್ರು. ಇನ್ನು ಇದ್ರಾಗ ನೀರು ಬರ್ತಾವ್ರ ಯಾವ್ದು ಅಂದ್ರೆ ಒಂದು ನಿಮ್ದು ಇನೋವಾ ಗಾಡಿ ಒಂದು ಸಣ್ಣ ಟ್ರಕ್ ಒಳಗೆ ಹೋಗ್ತಿತ್ತು ಪೈಪ್ನಾಗ. ನಮ್ಮೆಲ್ಲ ಗಾಡಿಗಳು ಅದಾವಲ್ಲ ಅದ್ರೊಳಗೆ ಹಾಯ್ಸಿ ಹೋಗ್ತಿತ್ತು, ಅಷ್ಟು ದೊಡ್ಡ ಪೈಪ. ಈಗ ಅಂಬಾನ ಹೇಳಿದ್ರಲ್ಲ, ನಿಮ್ಮ ಎಟ್ಟಿರ್ತಾವಪ್ಪ ಮೋಟ್ರ್ಗಳು 5 HP 10 HP ಹೌದಲ್ಲ? ಇದು ಒಂದೊಂದು 7 ಮೋಟರ್ ಅದಾವ. ಒಂದೊಂದು ಮೋಟರ್ ಎಷ್ಟಿಟ್ಟು 16,500 HP. ಒಂದು ಮೋಟರ್ 16,500 HP. ಇಂಥ 7 ಮೋಟರ್ ಅಂದ್ರ 1,15,000 HP. ಅಂತ 5 ಮೋಟರ್ ಚಾಲೂ ಆದ್ಮೇಲೆ ನೀರು ಬಂದಾವ. ಸ್ವಲ್ಪ ತಾಂತ್ರಿಕ ತೊಂದರೆ ಅದ, ನನ್ಗೆ ಗೊತ್ತದಲ್ಲ, ಕಳೆದ 4-5 ವರ್ಷದಿಂದ ಸ್ವಲ್ಪ ಅನನುಕೂಲತೆ ಆಗ್ಯದ, ಅದನ್ನ ಬಗೆಹರಿಸ್ಕೊಡು ಅಂತ. ಒಂದೀಗ ನಾವು ಲೋಗಾವಿಂದನೂ ಒಂದು ಹೇಳಿದ್ರಿ, ಅದ್ ನೋಡ್ಕೋರಿ, ಅದು ಹೆಂಗ್ ಮಾಡಕ್ ಬರ್ತೈತಿ ಇಬ್ರು ಕೂಡ ಅಂದ್ರೆ ಲೋಗಾವಿಂದ ಒಂದು ಇದು ಮಾಡ್ಕೊಳ್ಳೋ ಬರ್ತದ ಅಂತ ಹೇಳಿದ್ರಿ. ಮತ್ತು ಈ ಏನು ನಮ್ಮ ಅರಕೇರಿ ಲಿಫ್ಟ್ ನಿಂದ ಏನ ಅದಲ್ಲ, ಏನ ಅರಕೇರಿ ಲಿಫ್ಟ್ ಕಂಪ್ಲೀಟ್ ಆಗಿಲ್ಲ ನಾವು, ಏನ ಸ್ಪೇಸ್ ಇದು ಏನೋ ಏನಂತಾರೆ ಇದು ಸ್ಕಾಡ ಆಗ್ಬೇಕಲ್ಲ, ಸ್ಕಾಡ ಆಗ್ಬೇಕು, ಅದೆಲ್ಲ ಆಗ್ತದ. ಆದ್ಮ್ಯಾಗ ಅದು ಸರಿ ಮಾಡೋಣ. ಈಗ ಅದನ್ನ ಡೈರೆಕ್ಟ್ ಕನೆಕ್ಷನ್ ಒಂದಿಟ್ಟ ಹೇಳೋದು ನೋಡೋಣ ಅಂತ. ಮತ್ತೆ ಇಲ್ಲಿ ಕೆಳಗೆ ಒಂದು ಬಾಂದಾರ ಒಂದು ಹೇಳ್ಯಾರ, ಯಾವ್ದೊಂದು ಇರಾರಟ್ಟಿ ಹತ್ರ ಬಾಂದಾರ ಅದಲ್ಲ,
ನೀರು ಬಿಡ್ಬೇಕು ಸರ್. ಬಾಬಾರ್ ಕೆರೆ ಮಾಡಿದ್ರಲ್ಲ ಸರ್, ಸತ್ಯೇಂದ್ರ ಮಹಾರಾಜ್ ಇದ್ದಾಗ ತಾವೇ ಮಾಡಿದ ಕೆರೆ ಸರ್.
ಅದೇ
ಅಲ್ಲಿ ಒಂದು
ಅದನ್ನೂ ನಾನೇ ಮಾಡಿದ್ದು. ನೀವು ಎಟ್ಟೆಲ್ಲ ಈಗ ಜಿಗಾಡ್ತಾರಲ್ಲ ಎಲ್ಲ ಈ ರಾಜುಗಳದು. ಈಗ ಯಾವ್ದು ನಿಮ್ಮ ಬಾಯ್ಕೋಡ್ ಕೆರೆ ಯಾರು ಮಾಡ್ಯಾರಪ್ಪ? ಅದು ನಾನು ಮಾಡಿದ್ದು. ಈ ಮತಕ್ಷೇತ್ರದಾಗ ಕನ್ನಡಿ ಕೆರೆನೂ ನಾ ಹೊಸ ಕೆರೆನೂ ನಾನೇ ಮಾಡಿದ್ದು, ಟಕ್ರ ಕೆರೆನೂ ನಾನೇ ಮಾಡಿದ್ದು, ಸೌಂದರ್ಯಟ್ಟಿದ್ದು ನಾನೇ ಮಾಡಿದ್ದು.
ಮೂರು ಮಾಡಿರಿ ಮತ್ತೆ ಸುಂದರ ಒಂದಲ್ಲ.
ಮೂರು ಸೌಂದರ್ಯಟ್ಟಿಗೆ ಇದು ಸೌಕಾರ ದೇವ್ರದ್ದು. ಹೀಗಾಗಿ ಆ ಬಾಯ್ಕೋಡ್ ಕೆರೆನೂ ನಾನು ಮಾಡಿದ್ದೆ ಅವತ್ತು. ಪಾಪ ನೀವು ಕನ್ನೂರು ಗೌಡ್ರ ಮಗ ಇದ್ದಾನ, ಇಂಜಿನಿಯರ್, ಅವನೇ ಓಡ್ ಮಾಡಿದ, ಅವ್ ಚಲೋ ಇದ್ದ ಹುಡುಗ.
ಹಿಂಗಾಗಿ ಇವತ್ತು ಎಲ್ಲಿಂದ ಕನೆಕ್ಷನ್ ಕೊಡ್ಸೋನು, ಅದಕ್ಕೇನೋ ಒಂದು ಆ ಕೆರೆ ತುಂಬಲಕ್ಕ ಒಂದು ಇದು ಮಾಡೋಣ ಅಂತ ಹೇಳಿದಾರೆ. ಮತ್ತು ಬೈಕೋಡಿದಿಂದ ಜಾಲಗಿರಿ ಬಹಳ ಸಮಸ್ಯೆ ಇದೆ. ನಾನು ತಹಸೀಲ್ದಾರ್ ಹೇಳೀನಿ, ಯಾರೇ ನಿಮ್ಮ ಸ್ವಂತ ಜಮೀನಲ್ಲಿ ಬೇಕಾದ್ರೆ ಮಾಡ್ಕೋರಿ, ಅವ್ರ ಜಮೀನು ಹೊಸ್ಕೋಬೇಕಾದ್ರೆ ನಾವು ಅದನ್ನ ಸ್ವಾಧೀನ ಮಾಡ್ಕೊಂಡು ರೊಕ್ಕ ಕೊಡೋದು. ಸರ್ಕಾರಿ ಜಾಗದಾಗ ಅವ್ರು ನಾ ಕಬ್ಬು ಬೆಳಿತೀನಿ ಅಂತೆಲ್ಲ ಮಾಡ್ಕೊಂಡು ನೀವು ಮುಂದೆ ಜಾಲಗಿರಿ ಕೆರೆ ನೀರು ಬರಂಗಿಲ್ಲ. ಅದು ಯಾರೇ ಇರಲಿ, ಇಲ್ಲಿ ಕೂತವ್ರು ಯಾರು ಇದ್ರು ಕೂಡ ನೀವು ಚಿಂತೆ ಮಾಡ್ಕೋಬೇಕು. ಮತ್ತೆ ನೀವೆಲ್ಲ MB Patil ಏನ್ರಿ, ಅದು ಬಗಲಿದಿರ್ಲಿ, ರಾಜಗೌಡದಿರ್ಲಿ, ಯಾರ್ದಾರ ಇರ್ಲಿ, ಗುರುಗಂಜಿದಿರ್ಲಿ, ಅದು ಸೀದಾ ಅದನ್ನ ಮಾರ್ಕ್ ಮಾಡ್ಕೊಡ್ರಿ. ಅದಕ್ಕೆ ಮಾಡ್ಕೊಟ್ಟ ಜಾಲಗಿರಿ ಕೆರೆ ನೀರು ಹೋಗೋದು. ನಿಮ್ದು ಏನದ ಈಗ ಹೇಳಿ ಬಂದ್ ನೋಡಿ, ಈಗ ನೋಡಿ ಹೆಂಗ್ ಹೊಂಟೈತಿ ನೀರು
ಹಾಂ ಸರ್.
ಭೂತಾನ್ ಕೆರೆ ಏನ್ರಿ. ಅದಕ್ಕ ಮುಂದೆ ಯಾರು ಮಾತಾಡ್ಲಿಲ್ಲ, ಎಲ್ಲರೂ ಎಲ್ಲಿ ಎರಡು ಬಂದಾರ ಮಾಡ್ತಾವ. ಮತ್ತೆ ಕೆರೆ ಒರೆಯವ್ರು ಅಂಬಣ್ಣ ಹೇಳಿ 31 ಕೆರೆ ಅಟ್ಟೆ ಅಲ್ಲ, ನಮಗ್ ಸುಮಾರು 70 ಬಂದಾರ ಅದಾವ. ಆ ಬಂದಾರಗಳು ಕೂಡ ಏನು ಸಣ್ಣ ಅಲ್ರಿ, 75 ಲಕ್ಷ, 1 ಕೋಟಿ, 2 ಕೋಟಿ ಬಂದಾರಗಳು ಅದಾವ. ಅವು ಕೆರೆ ಇದ್ದಂಗೆ ಅಂದ್ರೆ ಒಂದು 120 ಬಂದಾರಗಳು ಅದಾವ.
120 ರೀ ಸರ್. ಎಲ್ಲ ತುಂಬ್ಯಾವ ಸರ್ ಅವು ಎಲ್ಲ.
ಆ ಬಂದಾರಗಳು ಎಲ್ಲ ಕೆರೆ ಇದ್ದಂಗೆ ಕೆರೆ ಕಂಡ್ರೆ ಇವ್ ನಿಮ್ ಕೆರೆಕ್ಕಿಂತ ದೊಡ್ಡ ಬಂದಾರಗಳು ಅದಾವ. ಹಿಂಗಾಗಿ ಇವತ್ತು ಅಂತರ್ಜಲ ಹೆಚ್ಚಿಗೆ ಆಗ್ಯಾವ. ಅದು ಮುಂದಿನವ್ರು ನೀರು ಬಿಡಂಗಿಲ್ಲ. ಅದು ನಾನೇ ಮಾಡಿದ್ರು, ಬಂದು ನೀನು ಪೂಜೆ ಮಾಡಿದಾಗ ನೀನು ಇದ್ದೇವತ್ತ, ಅದು ಮುಂದೆ ನೀರು ಬಿಡ್ಲಿಲ್ಲ. ಈಗ ಅದಕ್ಕೆ ಹೇಳ್ದ ಅಂಬಾಣ ಅವ್ರನ್ನ ಹೇಳಿದಾರು, ಯಾರು ಗದ್ದ ಗದ್ದ ಮಾಡ್ತಾರಲ್ಲ ಅವ್ರನ್ನ ಮೊದಲು ಪ್ರಕಾಶ ಮಾಡ. ಆ ಕಳ್ಳರ ಕೈಗೆ ಪೊಲೀಸರು ಚಾವಿ ಕೊಟ್ರ ಕರ್ಕ ಮಾಡ್ಸನ್ ಅದನ್ನು ಮಾಡಿಸಿ. ಆಮೇಲೆ ಇನ್ನು ಜಾಲಗೇರಿ ಕೆರೆಗೂ ಕೂಡ ಬೇರೆ ಒಂದು ರೀತಿಯಿಂದ ಇದು ಮಾಡುವಂಥದ್ದು. ನಿಮ್ಗೆ ಕೆರೆಗೆ ಈಗ ಬಂದ್ ರೋಡ್ ಮ್ಯಾಗ ಆಜು ಬಾಜು ಸ್ವಲ್ಪ ಸರ್ಕಾರಿ ಜಮೀನ್ ಐತ್ಲ, ಆ ಜಮೀನು ಇಟ್ಕೊಂಡು ತಲೆಯಾಗ ಇಟ್ಕೊಂಡು ಈಗ ತುಂಬಿಸ್ತೀವಲ್ಲ, ಈಗ ಸ್ವಲ್ಪ ಅದನ್ನ ದೊಡ್ಡದು ಮಾಡ್ಕೊಂಡು ಮಾಡೋಣ. ಬಾಜು ಒಂದ ನಿಮ್ಮ ಇಲ್ಲ 30-40 ಎಕರೆ 60 ಎಕರೆ ಐತಿನ. ಆ 60 ಎಕರೆದಾಗ ಎಷ್ಟು ಅಂದ್ರೆ ಅದು ಬರೇ ಹೆಂಗ್ ಮಾಡೇ ಬರಂಗಿಲ್ಲ, ಅದು ಟೆಕ್ನಿಕಲ್ ಮಾಡ್ಬೇಕಾಗ್ತದೆ. ಮುಂದೆ ಈ ಕಡೆ ಮಾಡಿದ್ರೆ ಮುಂದೂ ಅದು ಒಂದು ಶೇಖರಣೆ ಆಗ್ಬೇಕಾಗ್ತದೆ. ಆ ಟೆಕ್ನಿಕಲ್ ಎಲ್ಲ ಇದು ಇಟ್ಕೊಂಡು ಈ ಇಟ್ಟಂಗಿ ಕೆಂಡ ಕರಿ ಅಂತಲ್ಲ, ಇದ್ರ ಡಬಲ್ ಮಾಡೋಣ, ಇದ್ರ ಡಬಲ್ ಕೆಪಾಸಿಟಿ ಮಾಡಿಸಿ ಅದನ್ನ ಮಾಡಿಕೊಡುವಂತ ಕೆಲಸವನ್ನು ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ ಇವತ್ತು. ಆಮೇಲೆ ಎಲ್ಲ ಈ ಹೂಳುಗಳನ್ನು ತೆಗೆಯುವಂತಹದ್ದು ಮತ್ತು ಎಲ್ಲ ಇದಕ್ಕೆಲ್ಲನೂ ಕೂಡ 3.2 3.5 ಕೋಟಿ ರೂಪಾಯಿ ಈಗ ಸ್ಯಾಂಕ್ಷನ್ ಆಗೈತಿ. ಅದನ್ನು ಕೂಡ ಕೆಲಸವನ್ನು ಅಂಬಣ್ಣ ಹೇಳಿದ್ರ ಟೆಂಡರ್ ಕರಿತೀವಿ, ಕರೆದ ಕೆಲಸವನ್ನು ಮಾಡ್ತೀವಿ ಅನ್ನೋ ಮಾತನ್ನ ಸಂದರ್ಭ ಹೇಳಿ, ಒಟ್ಟಾರೆ ಇವತ್ತು ವಿಜಯಪುರ ಜಿಲ್ಲೆ ಬರಗಾಲದ ಜಿಲ್ಲೆ, ಹಿಂದುಳಿದ ಜಿಲ್ಲೆ ಹಣಪಟ್ಟು ಕಟ್ಕೊಂಡಿದ್ವಿ. ಇವತ್ತು ನಾನು ನೀರಾವರಿ ಸಚಿವನಾಗಿ ಸುಮಾರು 14,000 ಕೋಟಿ ರೂಪಾಯಿ, ಸುಮಾರು 14,000 ಕೋಟಿ ರೂಪಾಯಿ ಅದನ್ನು ಯೋಜನೆಗಳನ್ನು ಸ್ಯಾಂಕ್ಷನ್ ಮಾಡಿಸಿದ್ವಿ. ಮೊದಲು ಎರಡೇ ಸ್ಥಾವರ ಇದ್ದು, ಯಾವುದು ನಿಮ್ಮ ಹಣಮಾಪುರ ಮತ್ತು ಎರಡೇ ಸ್ಥಾವರ, ಈಗ 10 ಸ್ಥಾವರಗಳು ಮಾಡಿ ನಾವು. ನಿಮ್ಮ ಪಂಪಿಂಗ್ ಸ್ಟೇಷನ್ಸ್ ಎಲ್ಲ 1000 ಕಿಲೋಮೀಟರ್ ಮೇನ್ ಕೆನಾಲ್. ಈಗ ಉದಾಹರಣೆಗೆ ತಗೊಳ್ರಿ ನೀವು, ಅಲ್ಲಿ ದೇವ್ರ ಪುರ್ಗಿ ಮ್ಯಾಗ ಹೋಗತ್ತಲ್ಲ ಬಿಜಾಪುರ ಮೇನ್ ಕೆನಲ್, ಅದು 220 ಕಿಲೋಮೀಟರ್. ಅಂದ್ರೆ ಬಿಜಾಪುರದಿಂದ ಬೆಳಗಾವ, ಬಿಜಾಪುರದಿಂದ ಹುಬ್ಳಿ ದಾಟಿ ಅಷ್ಟು ಉದ್ದ ಐತದು. ಈ ತುರ್ಗುಂಡಿ ಅಕ್ವಾಡೆಕ್ಟ್ ನೋಡಿರಿ ಈಗ. ಈ ತುಡುಗುಂಡಿ ಅಕ್ವಾಡೆಕ್ಟ್ ಮೊದಲದು ಏನಾಗಿತ್ತು, ಬಿಜಾಪುರ ಸಿಟಿಯಾಗ ಕೆನಾಲ್ ಹರಿತೈತೆ ಅದು. ಕೆನಾಲ್ ಬಿಜಾಪುರ ಸಿಟಿಯಾಗ ಎಲ್ಲ ಎಣ್ಣೆ ಆಗಿದ್ ಭೂಮಿ, ಲ್ಯಾಂಡ್ ಎಕ್ವಿಷನ್ 1000 ಕೋಟಿ ರೂಪಾಯಿ ಹಾಕಿ ಮತ್ ಬಿಡ್ತಿದ್ವು ಇಲ್ಲ ಯಾರು, ಎಲ್ಲ ಕೋರ್ಟ ಕಚೇರಿ ಆಗತ್ತಿದ್ದಿಲ್ಲ. ಅದಕ್ಕೆ ಅದನ್ನ ನಮ್ಮ ಗಲ್ಗಲಿ ಅವರು ನಾವೆಲ್ಲ ಕೂಡ್ಕೊಂಡು ವಿಚಾರ ಮಾಡಿ ಇದೊಂದು ಅಕ್ವಾಡೆಕ್ಟ್ ಮಾಡೋ ನೀರನ್ನ ಅವೆಲ್ಲ ಎನೆ ಭೂಮಿ ಎಲ್ಲ ಬಿಜಾಪುರ ಸಿಟಿ ಬೈಪಾಸ್ ಮಾಡ್ಕೊಂಡು ಹೋಗಂಗ ಒಂದು ಏನು ಅಕ್ವಾಡೆಕ್ಟ್ 14 ಕಿಲೋಮೀಟರ್, 14.75 ಕಿಲೋಮೀಟರ್, ಏಷ್ಯಾದೇ ಅತಿ ಉದ್ದವಾದಂತ ಅಕ್ವಾಡೆಕ್ಟ್ ಅದು. ಅಕ್ವಾಡೆಕ್ಟ್ ಮಾಡಿ ಕೃಷ್ಣಾ ನದಿಯನ್ನ ಭೀಮಾ ನದಿ ಕಡೆ, ಅಂದ್ರೆ ಭೀಮಾ ನದಿದಾಗ 3 ವರ್ಷದಾಗ 2 ವರ್ಷ ನೀರು ಇರಂಗಿಲ್ಲ, ಒಂದೇ ವರ್ಷ ನೀರು ಇರ್ತದೆ. ಅದನ್ನ ಮಾಡಿ ಇವತ್ತು ಸಹ ಕೆರೆಗಳಂತೂ ಅಕ್ವಾಡೆಕ್ಟ್ ಆಯ್ತು, ಈಗ ಕೆರೆಗಳು ತುಂಬ್ತಾ ಇದಾವೆ. ಅಂದ್ರೆ ಭೀಮಾ ನದಿಗೂ ಕೂಡ ಇವತ್ತು ಸಹ ಸಮಗ್ರ ವಿಜಯಪುರ ಜಿಲ್ಲೆ ತುಬ್ಚಿ ಬಬಲೇಶ್ವರ ಇರ್ಬೋದು, ಆ ಕಡೆ ಪೀರಾಪುರ ಬುದಿಯಾಳ, ಪುರಾಪುರ ಬುದಿಯಾಳ ಮೊನ್ನೆ ಸ್ಟ್ರೈಕ್ ಮಾಡ್ತಿಲ್ಲ, ಅದು ಚಾಲು ಮಾಡಿದ್ವು ನಾನೇ, ನಮ್ಮ ಸರ್ಕಾರ ಮುಖ್ಯಮಂತ್ರಿ ಸರ್ಕಾರ ಬಂದು ಇವತ್ತಿಷ್ಟೆಲ್ಲ ಅವನ್ನ ಒಂದು ಸಹ ಮಾಡಿದೀವಿ. ಮಾಡಿ ಇವತ್ತು ದಿವಸ ಅಂತರ್ಜಲ ಹೆಚ್ಚಿಗೆ ಆಗ್ತೈತಿ, ಇದೆಲ್ಲ ಆಗ್ತೈತಿ, ಹಳ್ಳಗಳನ್ನು ತುಂಬುವಂಥದ್ದನ್ನು ಕೂಡ ಈಗ ಮಾಡ್ತೀವಿ. ಈಗ ಆ ಕಡೆ ಎಲ್ಲ ಇಂಡಿ ತಾಲೂಕುದು ಒಂದೆಲ್ಲ ಚಡಚಣ ಗಿಡಚನ ಬಹಳ ಬಂದು ಗಂಭೀರ ಸಮಸ್ಯೆ ಇದೆ. ಇಂಜಿಗೇರಿ ಗಿಜಿಗೇರಿ ಜಿಗ್ಜಿಗಿ ಆ ಭಾಗದಲ್ಲಿ ಕೂಡ ಈಗ ತಿರುಗುಂದ ಅಕ್ವಾಟಿಕ್ ಮೂಲಕ ಇವತ್ತು ಸಹ ಕೆರೆ ತುಂಬುವುದನ್ನು ಕೂಡ ಮೊನ್ನೆ ಇವತ್ತು ಸಹ ಈ ವರ್ಷ ಮಾಡಿದ್ದೀವಿ. ಹೀಗಾಗಿ ವಿಜಯಪುರ ಜಿಲ್ಲಾ ಸಮಗ್ರವಾಗಿ ಏನು ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಕನಸಿತ್ತು, ಈ ಭೂಮಿಗೆ ಒಂದು ಬೊಕ್ಷಿ ನೀರು ಕೊಡ್ರಿ, ಇದು ಅಮೆರಿಕಾದ ಕ್ಯಾಲಿಫೋರ್ನಿಯಾ ಆಗ್ತದೆ ಅಂತ ಹೇಳಿ. ಆ ಕೆಲಸ ನಿಮ್ ತುಬ್ಚಿ ಬಬಲೇಶ್ವರದವ್ರು ನೀವು ಬಹಳ ಪುಣ್ಯವಂತರು. ನಾವು UKP 3ನೇ ಹಂತದಾಗ ಏನದಲ್ಲ ಮುಳವಾಡಿ ಆತ್ಮೀಯರವರೆಗೆ ಏನಿದೆ ಮಾಡಿದೀವಲ್ಲ ಎಲ್ಲಾನು, ಅವಕ್ ನಾವು ಬರೇ ಕೆರೆಗಳನ್ನ ತುಂಬಿಸ್ಕೋಬಹುದು, ಹೊಲಕ್ಕೆ ನೀರು ಕೊಡ್ಬೋದು, ಹೊರಗಳು ನೀರು ಕೊಡಕ್ ಬರಂಗಿಲ್ಲ. ಯಾಕಂದ್ರೆ ದಿನ ಗೆಜೆಟ್ ನೋಟಿಫಿಕೇಶನ್ ಆಗೋದು. ನಮ್ಮ ಕೃಷ್ಣ ನ್ಯಾಯಾಧಿಕಾರಿ ಗೆಜೆಟ್ ನೋಟಿಫಿಕೇಶನ್ ಆಗೋದು. ಆ ನೋಟಿಫಿಕೇಶನ್ ಗಿಂತ ಮೊದಲೇ ಇಷ್ಟೆಲ್ಲ ಕೆಲಸ ಮಾಡಿದ್ವಿ. ನೋಟಿಫಿಕೇಶನ್ ನಂತರ ಮಾಡೋದು ಈಗ ಮಾಡಿದ್ವಿ. ನೋಟಿಫಿಕೇಶನ್ ಅಪ್ಪ ಹೇಳ್ಕೊಂಡು ನಾ ಸುಮ್ ಕೂತಿದ್ವು ಅಂದ್ರ ಮುಂದೆ ಯಾರು ಮಂತ್ರಿ ಬರ್ತಿದ್ರು, ಅವಾಗ ಇಷ್ಟು ದುಡ್ಡು ಇರ್ತಿತ್ತೋ ಇಲ್ಲೋ ಗೊತ್ತಿರ್ತಿರ್ಲಿಲ್ಲ. ಅವಾಗ ಮಾಡ್ಬೇಕು. ಇವತ್ತಂದ್ರೂ ಸಿಗ್ತದಲ್ಲ, ಅಟ್ಲೀಸ್ಟ್ ನಾವು ಒಂದ್ ಹಂತಕ್ಕೆ ಬರ್ತದೆ. ನಾಳೆ ನೋಟಿಫಿಕೇಶನ್ ಆದ್ಮೇಲೆ ಮುಂದೆ ನಾವು ಹೊಲಗಳಿಗೆ ನೀರು ಕೊಡ್ಬೋದು. ಭೂಮಿ ಅಲ್ಲಿ ತನ ನಿರ್ಬಂಧನ ಐತೆ, ಅಲ್ಲಿ ತನ ನಾವು ಕೆರೆಗಳಿಗೆ ಹರಕ್ ಕೊಡ್ತೀವಿ. ಅದು ತುಬ್ಚಿ ಅವ್ರು ನಿಮಗಿಲ್ಲ, ನಿಮ್ಗೆ ಅಲೋಕೇಶನ್ ಐತಿ, ಬ್ಯಾಕ್ ವಾಟರ್ ನೀವು ಬಂದಿದ್ದೀರಿ. 6.3 TMC ನಿಮಗೆ FIC ಕೂಡ 400 ಕೋಟಿ ರೂಪಾಯಿ FIC 400 ಕೋಟಿ ರೂಪಾಯಿ ಒಂದು FIC ನಮ್ಮ ಬಗಲ್ಗಾಲ ಬೇಕಾದ್ರೆ ನಿಮ್ಮ ಹೊಲಕ್ಕೂ ನೀರು ಕೊಡ್ತೀವಿ. ನೀವು ಬಡಾಡತಿರಲ್ಲ, ಈಗ ಕೆರೆದಷ್ಟೇ ಇಲ್ಲ, ಕೆರೆಗಟ್ಟಲ ನಿಮ್ ಹೊಲಗಳಿಗೂ ಕೂಡ ಈಗ FIC ಮೂಲ ಬಗಲ್ಗಾಲುಗಳ ಮೂಲಕ ನೀರು ಕೊಡುವಂತದ್ದು ಮಾಡ್ತೀವಿ. ಈಗ ಹೀಗಾಗಿ ಇವತ್ತು ಬಹಳ ಸಂತೋಷದಿಂದ ಬಂದು ಇವತ್ತು ಬಾಗಿನ ಅರ್ಪಣೆ ಮಾಡಿ ಬಂದಾಗ ಸ್ವಲ್ಪ ಬೈದಿನ ಹೆಣ್ಮಕ್ಳು ಕರಿಬೇಕು. ಬಾಗಿನ ಅರ್ಪಣೆ ಹೆಣ್ಮಕ್ಳು ಮುಂದಿರ್ಬೇಕು. ಯಾಕಂದ್ರೆ ಸ್ವಾಮಿಗಳ ಹೌದಾ ಇಲ್ಲೋ? ನಮ್ಮ ಮೊಸಳೆ ಹೇಳಿದ ಎಲ್ಲಾ ಕಡೆ ನೋಡ್ರಿ ಕುಟುಂಬದ ಅದು ಏನೋ ನಿಮ್ಮ ಕುಂಭಮೇಳ ಮಾಡ್ಕೊಂಡು ತುಂಬ ಸಹ ಇದು ಮಾಡ್ತಿದ್ರು. ಯಾಕೋ ಇಟಕ್ಕೆ ಪಂಚಮಿ ಅದ್ರಿ ಅಂತ ಹೇಳಿದ್ರಿ. ಈಗ ಬೆಳಗ್ಗೆದಾರ ಮಂದಿ ಗಡಬಡಿ ಆಯ್ತಾ, ಪಂಚಮಿ ಆಯ್ತಂತ ಮಾಡ್ಸೋಣ.
ಗಡಬಡಿ ಆಯ್ತು ಸರ್.
85 ಕಂದಾಯ ಗ್ರಾಮ ಸಾಲಿ ಕೇಳಿದ್ರೆ ಸಾಲಿ ಈಗಾಗಲೇ ಹಾಕೊಂಡಿದ್ವಿ, ರೂಮ್ಸ್ CSR ಫಂಡಿದಾಗ ಹಾಕೊಂಡಿದ್ವಿ. ಆಮೇಲೆ ಎಲ್ಲರೂ ನಮ್ಮ ಈಗ ಎಲ್ಲಾ ಉಳಿದ ಮತಕ್ಷೇತ್ರಕ್ಕೂ ಒಂದೊಂದು ಕೋಟಿ ರೂಪಾಯಿ ಸಾಲಿ ಕೊಡೋಣ ಭೋಸ್ಲೆ. ಬರೀ ನಮ್ದೇ ಮತಕ್ಷೇತ್ರ ಆಗ್ಯದ. ಎಲ್ಲಾರು ಯಾರ್ಯಾರು MLA ಮಾಡ್ಯಾರ, ನಮ್ಗೆ ಸಿಂಧಿ MLA ಅವ್ರು ಕೇಳಿದಾರ, ಯಾರ್ಯಾರು ಇರ್ತಾರ ಸ್ಕೂಲ್ ಸಾಲಿ ರೂಮಿಗೆ ಎಲ್ಲಾ ಮತಕ್ಷೇತ್ರಕ್ಕೂ CSR 1-1 ಕೋಟಿ ರೂಪಾಯಿ ಸಾಲಿ ಬಿಲ್ಡಿಂಗ್ ಸಲುವಾಗಿ. ಬರೀ MP Patil ತಮ್ಮ ಮತಕ್ಷೇತ್ರ ಮಾಡ್ಕೋತಾರಪ್ಪ, CSR fund ನಮ್ಗೆ ಬೇಡ. ಅವ್ರೆಲ್ಲರಿಗೂ ಸಾಲಿ ಬಿಲ್ಡಿಂಗ್ ಒಂದು ಕೋಟಿ ರೂಪಾಯಿನೂ ಎಲ್ಲರಿಗೂ ಸಿಂಧಿ ಮತ್ತೆ ಯಾರ್ಯಾರು ಕೇಳ್ತಾರೋ ಅವ್ರಿಗೆ 4 MLA ಕೇಳಿದಾರ, ಮತ್ತೆ ಯಾರು ಕೇಳಿದಾರೆ ಎಲ್ಲರೂ ಕೊಡೋಣ 1-1 ಕೋಟಿ ರೂಪಾಯಿ ಸಾಲಿ ರೂಮ್ಗೆ ಸಾಲಿ ಬಿಲ್ಡಿಂಗ್ ಕೊಡೋಣ ಅಂತ ಮಾತನ್ನ ಹೇಳಿ ಇವತ್ತು ಆ CSR ಅಡಿಯಲ್ಲಿ ಎಲ್ಲಾ ಕಡೆ ಶಾಲೆಗಳನ್ನ ಮಾಡಿದೀವಿ. ಈಗ ಮಕ್ಕಳಿಗೆ ಈ ಪ್ರಾಥಮಿಕ ಇದು ಮಾಡೋ ಮಕ್ಕಳಿಗೆ ಶಾಲೆಗಳೇನದವಲ್ಲ ಅದೆಲ್ಲ ಆಟ ಆಡಕ್ಕೆ ಇದು ಮಾಡಿಸಿದೆ.
ಗ್ರೌಂಡ್
ಒಂದು 100 ಆರ್ಡರ್ ಮಾಡಿದ್ವಿ ಎಲ್ಲ CSR ನ ಕೂಡಿ ಮಾಡಿಸಿ. ಅಂದ್ರೆ ಗಿರ್ಗುಂಡಿ ಗಿರ್ಗುಂಡಿ ಹೆಂಗ ಶಾಲೆಯಾಗಿರ್ತಾವಲ್ಲ ಆಟಿಕೆ ಸಾಮಾನ್ದು ಹೊರಗೆ ಇಟ್ಕೊಂಡು ಮಾಡೋದಲ್ಲ, ಹೊರಗೆ ಇರ್ತಾವಲ್ಲ ಪ್ಲೇ ಗ್ರೌಂಡ್ ಮಾಡುವಂಥದ್ದು.
ಅದೇ ಅದೇ ಅದೇ.
ಈಗಾಗಲೇ ಒಂದು ನಿನ್ನೆ
ಅರ್ಕೇರಿ
ಅರ್ಕೆರೆ ಹೇಳ್ತಿದ್ದಾಗ ಮಾಡಿ ಅದನ್ನ ಟೆಸ್ಟ್ ಮಾಡಿ ಹೆಂಗೈತಿ ಚಲೋ ಐತೆ ಅಂತ ಹೇಳ್ಯಾರಲ್ಲ. ನಿನ್ನೆ ನಮ್ಮ ಬಾಸ್ ಆಶಾ ಪಾಟೀಲ್ ಅವ್ರು ಹೋಗಿ ನೋಡ್ಕೊಂಡ್ ಬಂದಾರ ನಿನ್ನೆಲ್ಲ ಹೋಗಿ.
ಅವ್ರು ಕೊಟ್ಟು ಯಾಕೆ
ಸ್ಮಾರ್ಟ್ ಕ್ಲಾಸ್ ಕೊಡತ್ತೆ
ಕಲ್ಯಾಣ ಕಡೆ ಇದ್ದೀನಿ
ಏನ್ ಬಿಡ ಮುಗಿದ್ ಬಿಡ ನಮ್ದೇನ
ಯಾಕೆ ಬೇಡ.
CSR.
ಇಲ್ಲಿ ಬಿಡ ಮುಗ್ದೈತ್ ಬಿಡ ನಮ್ದೇನ.
ಸಾಲಿರ್ ಕಾಯಿಂಚೆ
ಈಗ ಎಲ್ಲಾ ಕಡೆನೂ ಈ ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸು ಮತ್ತು ಈ ಮಕ್ಕಳಿಗೆ ಆಟ ಆಡಕ ಇದನ್ ಮಾಡ್ತೀವಿ.
ಕೆಮ್ಲೋಸು.
ಮಾಡ್ಸೋ ಮೂಲಕ ಇವತ್ತೊಂದು ದಿವಸ ನೀರಾವರಿ ಆಯ್ತು, ಶಿಕ್ಷಣಕ್ಕೂ ಒಂದು ಒತ್ತನ್ನ ಕೊಟ್ಟು ಈ ನಮ್ಮ ಬಬಲೇಶ್ವರ ಮತಕ್ಷೇತ್ರ ವಿಜಯಪುರ ಜಿಲ್ಲೆ ಆದರ್ಶವಾದ ಮತಕ್ಷೇತ್ರ ಆಗ್ಬೇಕು, ಆದರ್ಶವಾದ ಜಿಲ್ಲೆ ಆಗ್ಬೇಕು. ಆ ಕೆಲಸದನ್ನ ಇವತ್ತೊಂದು ದಿವಸ ಮಾಡ್ತೀವಿ ಮಾತ್ರ ಹೇಳಿ, ಈಗ ಏನು ಭೂ ಪರಿಹಾರದ ದೊಡ್ಡ ಬೇಡಿಕೆ ಐತಿ, ಅದನ್ನು ಕೂಡ ಸೋಮಶೇಖರ್ ಅದನ್ನ ಯಾವ ರೀತಿ ಅದನ್ನ ನೋಡ್ರಿ, ಅದನ್ನು ಕೂಡ ಬಗೆಹರಿಸುವಂತ ಕೆಲಸ ಆಗ್ಬೇಕು ಅನ್ನೋ ಮಾತನ್ನು ಹೇಳಿ ಬಹಳ ಸಂತೋಷದಿಂದ ಬಂದು ಬಾಗಿನ ಅರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೀನಿ. ಇಲ್ಲಿ ಹೆಣ್ಮಕ್ಳು ಬಂದು ಅವರೆಲ್ಲ ಇದು ಮಾಡಿ ಇನ್ನಟ್ಟು ಸಂತೋಷ ನಮ್ಗೆ ಹಾಕಿತ್ತು. ಯಾಕಂದ್ರೆ ಅವ್ರಿಗೆ ನೀರಿಂದ ಇದು ಗೊತ್ತು, ನಿಮಗೇನು ಗೊತ್ತು? ಹೆಣ್ಮಕ್ಳ ಕುಡಿಯಾಕ ನೀರಿನ ತ್ರಾಸ ಇದು ಆಗೋದು ಅವ್ರಿಗೆ. ಯಾಕ್ರ ಹಾಕಗಳ ನಿಮ್ ನಟ್ಟೆ ಕರ್ಕೊಂಡ್ ಬಂದಾರ ಇವ್ರು. ನಾವ್ ಅಟ್ ಲೀಡರ್ಗಳು ಅಟ್ ಬಂದ್ ಕೂತಾರ. ಮನೆಯವ್ರು ಯಾರು ಬಂದಾರ?
ಸಾಹೇಬ್ರ ಬಾಯಕೋಡಿ ಕೆರೆಗೆ ನೀರು ಹೋಗ್ಲಾಕ ಇದನ್ನೇ ಮಾಡಿಲ್ರಿ ಸಾಹೇಬ್ರ. ಹೊಟ್ಟೆ ಬಾಯಕೋಡಿ ಕೆರೆಗೆ ನೀರು ಹೋಗ್ಲಾಕ ಸರ್, ಕೆನಲ್ಗೆ ಅದು ಇದನ್ನ ಹಳ್ಳಕ್ಕೆ ಇದು ಹೋಗ್ಲಾಕ
ಏನು ಹಳ್ಳಕ್ಕಲ್ಲ ಅದೇ ಹೇಳಿದ್ನಲ್ಲ, ಮತ್ತೆ ಇಟ್ಟೋದನ್ನ ಏಟ್ ಮಕ್ಕೊಂಡಿದೀನಿ
ಇಲ್ಲ ಸರ್. ಅದಕ್ಕೆ ಇದನ್ನೇ ಇಲ್ಲ ಸರ್. ಕೆರೆಗೆ ನೀರು ಹೋಗ್ಬೇಕಂದ್ರೆ ಸರ್, ಹಾಂ ಸರ್, ಇಲ್ಲಿ 300 ಮೀಟರ್ ಹೇಳಿದ್ರಲ್ಲ ಸರ್.
ಇದು
ಸರ್.
ಅದಕ್ಕೆ ನೀರು ಹೋಗ್ಬೇಕಂದ್ರೆ ಎಲ್ಲಿ ಇಲ್ಲ ಸರ್.
ಅದು ಸರ್ ಈಗ ಬೈಕೋಡಿ ಕೆರೆಗೆ ನೀರು ಹೋಗೋಣ ಹಂಗೆ ಜಾಲಿಗಿರಿ ಹೋದ್ ಸರ್, ಕೌಲಿ ಬಡ್ದು
ಒಬ್ಬ ರೈತನ ಹೊಲ್ದಾಗ ಸರ್, ಇಲ್ಲ ಹರ್ಕೊಂಡು ಹೊಂಟಾರ. 300 ಮೀಟರ್ ಕೆನಲ್ ಆಗ್ಬೇಕು ಸರ್.
ಅದೇ ಬಾ, ಅದು ಬಾಯ್ಕೋಡಿ ಕೆರಿದ ಹರಿದು ಹೋಗಿ ಎಲ್ಲಾರು ಹೋಗ್ಬೇಕಲ್ಲ. ಈಗ ಹರಿದು ಎಲ್ಲ ಹೊಂಟದ, ಭೂತಾಳ ಕೆರೆಗೆ ಹೊಂಟದ.
ಹಂಗ ಬೈಕ್
ಬಾಯ್ಕೋಡಿ ಕೆರೆಗೆ ಎಲ್ಲ ಹೋಗ್ಬೇಕು, ಜಾಲಗೇರಿ ಕೆರೆಗೆ ಹೋಗ್ಬೇಕು.
ಕೆರೆಗೆ ಹೋಗ್ಲಾಕೆ ರೀ
ಹಾ, ಅದನ್ನ ಹೇಳಿದ್ ನೀ ಇಟ್ಟೋತನ ತಹಶೀಲ್ದಾರ್ ಹೇಳಿದೀನಿ. ಅದ್ ಯಾರು ನಿಂದು ಇತ್ತಂದ್ರ ನಿಂದು ತಗೊಂಡು ಭೂಮಿ ಯಾರದೇ ಇರ್ಲಿ ಅದನ್ನ ತಗೊಂಡು ಹಾಕಿ ಮಾಡಿ ಒಪ್ಪಿದ್ರೆ ಚಲೋ ಅದ, ಇಲ್ಲ ಪೊಲೀಸ್ ಪಾರ್ಟಿ ಹಚ್ಚಿ ಮಾಡಿಸ್ತೇನೆ. ನನಗೇನು ಯಾರು ಲೀಡರ್ಗಳಿದ್ರು ಕೇಳಂಗಿಲ್ಲ.
ಹಳ್ಳಕ್ ಹೋಗುದು ಬರಬೇಡ ಸರ್. ಕೆರೆಗೆ ಹೋಗ್ಲಾಕೆ ಇದು ಇಲ್ಲ ಸರ್. ಅದಕ್ಕೆ ಹೇಳೋದು
ಅದನ್ನೇ ಹೇಳತ್ತಾರ.
ಕೆರೆಗೆ ಹೋಗ್ಬೇಕ,
ಕೆರೆಗೆ ಹೋಗ್ಲಾಕೆ
ಈಗ ಕೆರೆಗೆ ಅಲ್ಲಿ ಹೋಲಕ್ ಸರ್, ಕೆರೆಗೆ ನೀರು ಹೋಗ್ಬೇಕ್ರಿ. ಸ್ವಲ್ಪ ಕೌಲಿ ನೀರು ಸಣ್ಣ ಹೋಗ್ರಿ.
ಅದೇ ಬಾಯ್ಕೋಡಿ ಕೆರೆಗೆ ಹೇಳ್ತಾರ ಅವ್ರ.
ಕೆರೆಗೆ
ಒಂದು 300 400 ಫೂಟ್ ಐತ್ರಿ. ಕೌಲಿ ಬರೋದು ಬೈಕೋಡಿ ಹೋಗಿ ಜಾಲಿಗಿರಿ ಹೋಗ್ಬಿಡೋದು ಸರ್.
ಆಯ್ತು, ಅದು ಮಾಡುದು ಎರಡು ಆ ಕಡೆ.
ಅದು ಇಲ್ಲ ಸರ್ ಮೇನ್.
ಆಯ್ತು, ನೀವು ಬಾಯ್ಕೋಡಿ ಕೆರೆಗಲ್ಲ ಮಾಡಿಸ್ತೀನಿ, ಅದನ್ನ ಮಾಡಿಸ್ತೀನಿ.
ಬಾಯ್ಕೋಡಿ ಕೆರೆ ಹೋಗ್ಲಾಕೆ
ಈಗ ನೀವು ಸರ್ಕಾರ ಮಾಡ್ರಿ ಇಷ್ಟೇ, ತಕರಾರು ಮಾಡ್ಬೇಡ್ರಿ. ಅವ್ರು ತಕರಾರು ಮಾಡಿದ್ರು ಕೇಳಂಗಿಲ್ಲ.
ಇಲ್ಲ ಸರ್. ಈಗ ಒಬ್ಬ ರೈತರು ಹೊಲ್ದಾಗ ಹೊಂಟಾವ ಸರ್, ಅವರಿಗೆ ಕೌಲ್ ಕೈ ಇದು ಮಾಡ್ಕೊಂಡು
ಅವ್ರ ಪಾಪ ಏನು ಅವ್ರ ರೈತರು ಅವ್ರಿಗೆ ನ್ಯಾಯಯುತ ಹಂತ ಹೋದಾಗ ಪಾಪ ಅವ್ರು ಹೊಲದಾಗಿದ್ದಾಗ ರೆಗ್ಯುಲರ್ ಮಾಡಿಕೊಡ್ತಾರೆ, ಕಾಂಪನ್ಸೇಷನ್ ಹಾಕೊಡ್ತಾರೆ, ಅವ್ರಿಗೆ ಪರಿಹಾರ ಕೊಡೋಣ.
ಅದೇ ಒಂದು
ಆಯ್ತು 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 ಮಾಡ್ತಾರೆ. ಆಯ್ತು ಆಯ್ತು, ಓಕೆ. ದೊಡ್ಡವಾರ್ದು ಮಾಡಿ ಸ್ವಲ್ಪ ಚೆನ್ನಾಗಿ ಮಾಡಿ ಇಟ್ಟು ಹೇಳಿ ಬಹಳ ಸಂತೋಷದಿಂದ ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ಪಾಪ ನೀವೆಲ್ಲ ನಮ್ಮ ಸೋಮನಾಥ್ ಸಾಕೋರು ದೇವರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ರಿ ಅದೆಲ್ಲ ಹೇಳಿದ್ರು. ಅದೇನು ಬ್ಯಾಡ ಬೇಡ್ರಪ್ಪ, ನೀವು ಬರೀ ಒಂದು ಓಟ್ ಹಾಕಿದ್ರೆ ಸಾಕು. ನೀವು ಪೂಜೆ ಮಾಡುದು ಎಲ್ಲಾ ಕಡೆ ಇದೆ ಅಂತ ಇವ್ರೆಲ್ಲ ಗುರುಗಳು. MB Patil ದೇವ್ರ ಫೋಟೋ ಇಡ್ಬೇಕ್ರಿ, ಪೂಜೆ ಮಾಡ್ಬೇಕ್ರಿ ಎಲ್ಲ ಹೇಳ್ತಾರ.
ಮುಂದೆ ಭಾಳ ಅದಾವ ಕಾರ್ಯಕ್ರಮ, ಬಡ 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 ಮುಗಿಸ್ಬಿಡೋರು.
ಎಲೆಕ್ಷನ್ ನೋಡ್ತೀನಿ ಮತ್ತದು ಒಂದು ಓಟ್ ಹಾಕ್ಲಾರ್ದವ್ರು ಪೂಜೆ ಮಾಡೋರು ನೀವು ಇದು ಮಾಡೋರು.
ಆ ಕಡೆ ಹೋಗ್ರಿ, ಆ ಕಡೆ ಹೊರಗೆ ಹೊರಗಿನ ಸೈಡ್ ಹೋಗಿ ಗಾಳಿ ಬರ್ತಾವ.
ಮಾಧ್ಯಮದಾಗ ಬರ್ದೇ ಮತ್ತೆ ಎಲ್ಲರ ಹೆಸರು.
ಅಲ್ಲಿ ಅಲ್ಲಿ ಹೋಗಿ, ಅಲ್ಲಿ ಬರ್ತಾವ. ಮೂಲೆ ಮೂಲೆ ಹೋಗಿ, ಮೂಲೆ ಕಡೆ ಮಂದಿ ಬಿಟ್ಟು ಹೋಗು.
ಏ ಎಲ್ಲಾರು ಮತ್ತೆ ನೀರ್ ಮತ್ತೆ ಇಡೀ ಮತ್ತೆ ನೀರ್ ಬಂದದ.
ಬರಾಕ್ ಹೋಗ್ಬೇಕು.
ಬಿಜೆಪಿ ಅವ್ರಿಗೂ ಬಂದದ, ದಳದವ್ರಿಗೂ ಬಂದದ. ಅವ್ರಿಗೆ ಮೊದಲು ಜಾಸ್ತಿ ಬಂದವ. ಅದಕ್ಕೆ ಅದೆಲ್ಲ ಬೇಡ, ನಾವೇನ್ ದೇವರು ಅಲ್ಲ, ಅಥವಾ ನಮ್ಮ ಫೋಟೋ ಇಟ್ಕೊಂಡು ಪೂಜೆ ಮಾಡೋದು ಬೇಡ. ಆಟ ಮಾಡಿದಾರಪ್ಪ ಆ ಥರದ ಒಂದು ನೆನಪಿರ್ಲಿ ಸಾಕು. ಓಟ್ ಏನಾರ ಹಾಕೊಳ್ತೀರಿ ಬಿಡ್ತೀರಿ, ಏನ್ ಮಾಡ್ಕೊಂಡು ಮಾಡ್ಕೋರಿ, ನಾವೇನ್ ಹೇಳಂಗಿಲ್ಲ. ಏನ್ರಿ ಮಾಡ್ಯಾರಪ್ಪ, ಮಾಡಿದವರು ಮಾಡಿದಾರಪ್ಪ ಅಂತ ಒಂದು ಇದು ಮಾಡಿದ್ರೆ ಸಾಕು. ಮತ್ ನೀವು ನೆನೆಸ್ಲಿಕ್ಕೆ ಕಡೆಗ ದನ ಕರುಗಳು ಅವರೇ ನೆನೆಸ್ತಾವ. ಈಗ ನಾವೇ ನೋಡಿದೆ, ಅಲ್ಲಿ ಕುರಿಗಳಿದ್ರು, ಒಂದು ಹಿಂಡು ಕುರಿ ಇದ್ವು, ಏನ್ರಿ ಒಂದು 100 ಕುರಿ ಇದ್ವು ಬರ್ತಾವ. ಮತ್ತೆ ಅವತರ ಪುಣ್ಯ ತರ್ತದಲ್ಲ ನಾವು. ನೀವು ಮನುಷ್ಯರ ನೆನಪಾರ್ಬೋದು, ಆ ಪ್ರಾಣಿ ಪಕ್ಷಿಗಳ ಹತ್ತಿತ್ತಲ್ಲ ಅಷ್ಟೇ, ಆಟ ತಿಳ್ಕೊಂಡು ಹೋಗುದು. ಸುಮ್ಮನೆ ಹೇಳ್ತೀರಲ್ಲ ಅದು ಖರೆ, ಪ್ರಾಣಿ ಪಕ್ಷಿಗಳು ಪುಣ್ಯ ತಂದದ್ದು ನಿಮಗ್ ತರ್ತಿದ್ದಲ್ಲ ಗೊತ್ತಿಲ್ಲ.
LT4 5 ಅದು ಇದು ಮಾಡ್ಬೇಕಾಗಿದೆ. ನೀವು ಮಾಡ್ರಿ, ಪ್ರಪೋಸಲ್ ಮಾಡಿ, ಇದು ಮಾಡಿಸಿ. LT4 LT5 ಸಮಸ್ಯೆ ಅದನ್ನು ಬಗೆಹರಿಸೋ ನನ್ನ ಮಾತನ್ನು ಹೇಳಿ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಇವತ್ತು ನೋಡ್ರಿ, ನಿಮ್ಮ ಸಲ ಪಾಪ ಬಿಜಾಪುರದಿಂದ ಬಂದಾರೆಲ್ಲ ನಮ್ಮ ಮಾಧ್ಯಮ ಸ್ನೇಹಿತರೆಲ್ಲ. ಅವ್ರು ಊಟ ಮಾಡಿಸಿಲ್ಲ, ಮಾಡಿಸ್ರಿ ಇನ್ಮ್ಯಾಗ ಅದೇ. ಪಾಪ ಅಲ್ಲಿಂದ ಬಂದಾರ ಅವರೆಲ್ಲ ಏನ್ರಿ. ಇವತ್ತು ಕಾರ್ಗಿಲ್ ಯುದ್ಧ ದಿವಸ, ಅದನ್ನೆಲ್ಲ ಅಲ್ಲಿ ಇದನ್ನ ಬಿಟ್ಟು ಇವತ್ತು ದಿವಸ ಇಲ್ಲಿ ಬಂದಿದ್ದಾರೆ ಅವ್ರು ಪಾಪ. ಎಲ್ಲರಿಗೂ ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸಿ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ನಿಮ್ಮೆಲ್ಲರಿಗೂ ಕೂಡ ದೇವರು ಒಳ್ಳೇದನ್ನು ಮಾಡಲಿ, ಆಯುಷ್ಯ ಆರೋಗ್ಯ ಸಮೃದ್ಧಿಯನ್ನ ಅಮೋಘ ಸಿದ್ದೇಶ್ವರ ಕೊಟ್ಟು ನಿಮ್ಮೆಲ್ಲರನ್ನ ನಮ್ಮನ್ನ ಎಲ್ಲರ ರಕ್ಷಣೆ ಮಾಡಲಿ ಅಂತ ಪ್ರಾರ್ಥಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.